ಹಾಯ್ ಆಲ್, ಇದು ಮಂಗಳವಾರದ ಮಿನಿ ವ್ಲಾಗ್. ಟ್ರಾವೆಲ್ನಲ್ಲಿ ಕನ್ಯಾಕುಮಾರಿಯಲ್ಲಿ ಫೆರಿನಲ್ಲಿ ಹೋಗಿದ್ದು. ಫೆರಿನಲ್ಲಿ ತುಂಬ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಶೆಕೆ ಆಗ್ತಾಯಿತ್ತು, ಗಾಳಿನೂ ಜೋರಾಗಿತ್ತು, ಅದಕ್ಕೆ ಅಷ್ಟು ವಿಡಿಯೋ ಮಾಡಲಿಲ್ಲ. ಇನ್ನು ವಿವೇಕಾನಂದ ಮೆಮೋರಿಯಲ್ ಇದೆಯಲ್ಲ, ಅಲ್ಲಿವರೆಗೂ ಫೆರಿಯಲ್ಲಿ ಹೋಗಿದ್ದು, ಅಲ್ಲಿಂದ ವಿಡಿಯೋ ಮಾಡಿದ್ದು. ಅಲೆಗಳು ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ, ಆ ಸೌಂಡ್ ಕೂಡ ನೀವು ಕೇಳ್ಬೋದು, ತುಂಬ ಚೆನ್ನಾಗಿತ್ತು. ಟ್ರಾವೆಲಲ್ಲಿ ಎಲ್ಲರೂ ಒಟ್ಟಿಗೆ ಒಂದು ಕಡೆ ವಿಡಿಯೋ ಮಾಡ್ಕೊಳ್ಳೋಣ ಅಂದರೆ ಒಬ್ಬರು ಸಿಗಲ್ಲ. ಬಸ್ಸಲ್ಲಿದ್ದಾಗ ಮಾತ್ರ ಸಿಗ್ತಾರೆ. ಬಸ್ಸು ಇನ್ನು ಮೂವ್ ಆಗ್ತಾ ಇದ್ದರೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಬಸ್ಸಲ್ಲಿ ಮಾಡಲಿಲ್ಲ. ಅದು ತುಂಬ ಕಂಜೆಸ್ಟೆಡ್ ಇತ್ತು, ಆದ್ದರಿಂದ ಇನ್ನು ಒಬ್ಬರು ಮುಂದೆ ಒಬ್ರು ಹಿಂದೆ ಆ ರೀತಿ ಹೋಗ್ತಾರೆ. ಇನ್ನು ಸನ್ಸೆಟ್ ವ್ಯೂ ನೋಡೋಣ ಅನ್ ಅಂದ್ಬಿಟ್ಟು ಐದು ಗಂಟೆಯಿಂದ ವೆಯ್ಟ್ ಮಾಡಿದ್ವಿ. ಕೊನೆಗೆ ಸನ್ಸೆಟ್ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಅದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ಲೈವ್ ಮಾಡೋಣ ಅಂದರೆ ಲೈವಲ್ಲಿ ಅಷ್ಟು ನೀಟಾಗಿ ಕಾಣಿಸ್ಲಿಲ್ಲ, ಅದಕ್ಕೆ ನಾನು ಈ ರೀತಿ ವಿಡಿಯೋ ಮಾಡಿಕೊಂಡು ಮತ್ತೆ ಸ್ವಲ್ಪ ಫೋಟೋಸ್ ಕೂಡ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು. ಎರಡು ಮೂರು ದಿವಸದಲ್ಲಿ ನಾನು ಫುಲ್ ಕಂಪ್ಲೀಟ್ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.